ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಏನು ನಡೀತಾ ಇದೆ ಗುರು ಬಿಗ್ ಬಾಸ್ ಮನೆ ಒಳಗಡೆಗೆ? ಆಮೇಲೆ ಇವರಿಬ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಜಾನ್ವಿ ಮತ್ತೆ ಈ ಅಶ್ವಿನಿ ಗೌಡ ಇಬ್ರು ಏನು ಅನ್ಕೊಂಡಿದ್ದಾರೆ, ಬಿಗ್ ಬಾಸ್ ಏನೋ ಅವ್ರ ಅಪ್ಪನ ಮನೆ ಆಸ್ತಿ ಅಂತ ಅನ್ಕೊಂಡಿದ್ದಾರೆ ಅಂತ. ಸೊ ಹುಡುಗಿ ಮೇಲೆ ಒಂದು ರೀತಿಯಲ್ಲಿ ಹೊಡೆಯೋ ರೇಂಜಿಗೆ ಹೋಗ್ತಿದ್ರಲ್ಲ ಅಶ್ವಿನಿ ಅವಳು, ಮಾನ ಮರ್ಯಾದೆ ಇಲ್ವಾ ಅಂತ. ಚಿಕ್ಕ ಹುಡುಗಿ ಮೇಲೆ ಓಕೆ, ಚಿಕ್ಕದು ಅಗೇನ್ ಮತ್ತೆ ತಿರ್ಗಾ ಇರೋರಲ್ಲಿ ಚಿಕ್ಕ ಹುಡುಗಿ ಅಂತಂದ್ರೆ ನನ್ನ ಪ್ರಕಾರ ಅಶ್ವಿನಿ, ಸಾರಿ, ರಕ್ಷಿತಾ ಅಂತ ಅನ್ಸುತ್ತೆ. ಸೊ ಆ ಹುಡುಗಿ ಮೇಲೆ ಹೋಗ್ಬಿಟ್ಟು ಹೊಡೆಯೋ ರೇಂಜಿಗೆ ಹೋಗ್ಬಿಟ್ಟು ಕೋಪದಿಂದ ಹಂಗೆ ಹೋಗ್ತಿದ್ದಾಳಲ್ಲ, ಸೊ ಅದೇ ಬೇರೆ ಎದುರುಗಡೆ ಹೋದ್ರೆ ಸುಮ್ಮನೆ ಬಿಟ್ಬಿಡ್ತಾರ ಅಂತ. ಸೊ ಏನು ಬಿಗ್ ಬಾಸ್ ಇವಳೇ ಬಿಗ್ ಬಾಸ್ ಅನ್ನೋ ರೀತಿಯಲ್ಲಿ ಆಡ್ತಿದ್ದಾಳಲ್ಲ, ಕಾಮನ್ ಸೆನ್ಸ್ ಇಲ್ವ ಒಂಚೂರುವೆ? 2-3 ಎಪಿಸೋಡ್ ಆಗಿದೆ, ಎಷ್ಟು ಅಂತ ಮನುಷ್ಯ ತಡ್ಕೊಳ್ಳುತ್ತೆ. ಆಮೇಲೆ ಇಷ್ಟೊಂದು ಟಾರ್ಗೆಟ್ ಮಾಡಬಾರ್ದು ಯಾರಿಗೆ ಅಲ್ಲಿ. ತಮ್ಮ ಮಾತು ಕೇಳಿಲ್ಲ, ತಮಗೆ ಎದುರೆದುರು ಮಾತಾಡ್ತಾರೆ ಅನ್ನೋದು ಕಾರಣಕ್ಕೆ ಸೊ ಒಬ್ಬರನ್ನ ಈ ರೇಂಜಿಗೆ ಟಾರ್ಗೆಟ್ ಮಾಡುವಂಥದ್ದು ಅಷ್ಟು ಸರಿಯಲ್ಲ ಅಂತ ನನಗೆ ಅನ್ಸುತ್ತೆ. ಆಮೇಲೆ ಅಲ್ಲಿ ಇದ್ದ ಕಂಟೆಸ್ಟೆಂಟ್ ಕೂಡ ಅಷ್ಟೇ, ಯಾರು ಕೂಡ ಅಲ್ಲಿ ಹೋಗಿ ಮಾತಾಡ್ತಾ ಇಲ್ಲ ಅಲ್ಲಿ. ಸೊ ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಿದ್ದಾರೆ. ಆ ರೇಂಜಿಗೆಲ್ಲ ಕಿತ್ತಾಟಗಳು ನಡ್ತಿದ್ರು. ನೀವು ಆಲ್ರೆಡಿ ಪ್ರೋಮೋ ನೋಡಿದ್ರೆ ನಾನು ಅನ್ಕೊಂತೀನಿ. ಅಲ್ಲಿ ಜಾನ್ವಿ ಮತ್ತೆ ಯಾರು ಅಶ್ವಿನಿ ಗೌಡ ಇಬ್ಬರು ಅಲ್ಲಿ ರಕ್ಷಿತಾ ಮೇಲೆ ಎಗರು ಹೋಗ್ತಿದ್ದಾರೆ. ಸೊ ಅವಳು ಹೇಳಿದ ಮಾತು ಕೇಳಿಲ್ಲ, ಎದುರೆದುರು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಇನ್ನು ಹೊಡೆಯೋ ರೇಂಜಿಗೆ ಕೇಳ್ತಿದ್ದಾರೆ. ಅದ್ರಲ್ಲಿ ಕೆಲವೊಂದು ಮಾತುಗಳಂತೂ ಕೇಳ್ತಾ ಇದ್ರೆ ಹಂಗೆ ಹಾಕೊಂಡು ಮಖಕ್ಕೆ ಒಂದು ಬೀಸೋಣ ಅನ್ಸುತ್ತೆ, ಆ ರೇಂಜಿಗೆ ಆಡ್ತಿದ್ದಾರೆ. ನಾ ಎಪಿಸೋಡ್ ರಿವ್ಯೂ ಅಲ್ಲಿ ಹೇಳಿದ್ದೀನಿ ಇವ್ರು ಆಟಗಳು ಏನೇನು ಆಡ್ತಿದ್ದಾರೆ ಅಂತ. ಸೊ ಇವತ್ತಿನ ಪ್ರೋಮೋ ನೋಡಿದ್ಮೇಲೆ ಒಳ್ಳೆ ಅಲ್ಲಿ ಅಶ್ವಿನಿ ಅಂತೂ ಅವಳಿಗೆ ಯಾರಾದರೂ ಏನಾದರೂ ಒಂದು ಚೂರು ಅಂದರೆ ಸಾಕು, ಅದನ್ನು ತಗೊಳಕ್ಕಾಗಲ್ಲ. ಇವಳು ಮಾತ್ರ ಇಡಿಯಟ್ಟು, ಇರೋ ಬರೋದು ಏನೋ ಏನಂತ ಕಾರ್ಟೂನು ಅದು ಇದು ಎಲ್ಲ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಾರೆ, ಇವ್ರು ಬೇರೆಯವ್ರ ಬಗ್ಗೆ ಮಾತಾಡ್ತಾರೆ ಮತ್ತೆ. ಸೊ ಅವಳು ಏನಾದರೂ ಅಟ್ಲೀಸ್ಟ್ ಬೇರೆ ಯಾರಾದರೂ ಆ ಯಮ್ಮ ಅಂದರೆ ಸಾಕು, ಕಚಡ ಬುದ್ಧಿ ಅಂತಂದ್ರೆ ನಿಜವಾಗ್ಲೂ ಪ್ರೋಮೋ ನೋಡಿದ್ರೆ ಅನ್ಕೊಂತೀನಿ. ಸೊ ಅಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತಿದೆ ನಿನ್ನೆ ಒಂದು ಏನೇನು ಆಗಿದೆ ಅಂತ. ಅಶ್ವಿನಿ ಮತ್ತೆ ರಕ್ಷಿತಾ ಇಬ್ಬರು ಕೂಡ ಸಿಕ್ಕಾಪಟ್ಟೆ ಹುರ್ಕೊಂಡಿದ್ರು. Because ಅಲ್ಲಿ ಜಾನ್ವಿ ಎದುರುಗಡೆಗೆ ರಕ್ಷಿತಾ ಏನೋ ಮಾತಾಡ್ತಾರೆ ನಾಮಿನೇಟ್ ಇದರಲ್ಲಿ, ಎಲಿಮಿನೇಷನ್ ಇದರಲ್ಲಿ. ಸೊ ಅದಕ್ಕೆ ಹುರ್ಕೊಂಡ್ಬಿಡ್ತಾರೆ. ಸೊ ಅಲ್ಲಿ ಧ್ರುವ್ ಅಂಡ್ ಯಾರು ಜಾನ್ವಿ ಮಾತಾಡ್ತಿರ್ತಾರೆ. ಸೊ ಅವಾಗ ಅಶ್ವಿನಿ ಬಂದು ಹೇಳ್ತಾಳೆ, ಅವಳು ಸರಿಯಾಗಿ ಜಾಸ್ತಿ ಮಾತಾಡ್ತಾಳೆ, ಸರಿಯಾಗಿ ಕೊಡಬೇಕಾಗಿತ್ತು ನೀನು ಹಾಗೆ ಹೇಗೆ ಅಂತ. ಅಲ್ಲಿ ಜಾನ್ವಿ ಹೇಳುವಂಥದ್ದು, ಬರಲಿ ಅವಳು ಸರಿಯಾಗಿ ಕೊಡ್ತೀನಿ ಹಾಗೆ ಹೇಗೆ ಅವಳು, ಸೊ ಅವಳು ಜಾಸ್ತಿ ಮಾತಾಡ್ತಿದ್ದಾಳೆ ಹಂಗೆ ಹಿಂಗೆ ಅಂತ ಜಾನ್ವಿ ಮಾತಾಡುವಂಥದ್ದು. ಅವಾಗ ಅಶ್ವಿನಿ ಹೇಳುವಂಥದ್ದು, ಸಿಕ್ಕಾಪಟ್ಟೆ ಮಾಡ್ತಿದ್ದಾಳೆ ಕಣೋ ಅವಳು ಅಂತ ಧ್ರುವ ಹತ್ರ ಹೇಳ್ತಾಳೆ. ಅದಾದಮೇಲೆ ಜಾನ್ವಿ ಹೇಳುವಂಥದ್ದು, ನನಗೆ ಒಂದು ಚೈಲ್ಡ್ ಅನ್ಕೊಂಡಿದ್ಯಾ ಹಾಗೆ ಹೀಗೆ ಅಂತ, ನನಗೆ ಮೆಚುರಿಟಿ ಇಲ್ವಾ ಅಂತ ಅಲ್ಲಿ ರಕ್ಷಿತಾಗೆ ಕೇಳುವಂಥದ್ದು. ಸೊ ರಕ್ಷಿತಾ ಹೇಳುವಂಥದ್ದು, ಹೌದು ನೀನು ಚೈಲ್ಡೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಆಮೇಲೆ ರಕ್ಷಿತಾ ಅಲ್ಲಿ ಕಾವ್ಯ ಹತ್ರ ಮಾತಾಡೋ ಟೈಮಲ್ಲಿ ಹೇಳುವಂಥದ್ದು, ದೊಡ್ಡ ನಾಗವಲ್ಲಿ ನೀವೇ ಹಾಗೆ ಹೀಗೆ ಅಂತ ಅಲ್ಲಿ ಜಾನ್ವಿ ಮತ್ತೆ ಯಾರು ಅಶ್ವಿನಿ ಹೇಳುವಂಥದ್ದು. ಸೊ ಅವರಿಬ್ಬರು ಯಾಕೆ ರಾತ್ರಿ ಎಲ್ಲ ಜಯ ಜಯ ಅಂತ ಸೊ ಶಬ್ದ ಮಾಡಿ ನನ್ನ ಮೇಲೆ ಎತ್ತಾಕ್ತಿದ್ದಾರೆ ಅನ್ನೋ ರೀತಿಯಲ್ಲಿ ರಕ್ಷಿತಾ ಅಲ್ಲಿ ಕಾವ್ಯ ಹತ್ರ ಮಾತಾಡುವಂಥದ್ದು. ಸೊ ಅಲ್ಲಿ ಇದ್ದಂಥ ಅಶ್ವಿನಿ ಏನು ನನಗೆ ಹೇಳಿದ್ಲು ಅಂದ್ಕೊಂಡು, ಏಯ್ ಏನು ನೋಡಿದ್ ಮಾತಾಡ್ತಿದ್ಯಾ ನೀನು, ಯಾರ ಹತ್ರ ಮಾತಾಡ್ತಿದ್ಯಾ, ಯಾವನಲ್ಲಿ ಒಳಗಡೆ ತಗೊಂಡು ಬರ್ತಿದ್ಯಾ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡಿ ಏನು ಹೊಡೆಯೋ ರೇಂಜಿಗೆ ಎದ್ಬಿಟ್ಟು ಆ ಹುಡುಗಿ ಎದುರುಗಡೆ ಬಂದು ನಿಂತ್ಕೊಂತಾಳಲ್ಲ, ಮಾನ ಮರ್ಯಾದೆ ಇದೆಯಾ? ಆ ಚಿಕ್ಕ ಹುಡುಗಿ ಎದುರುಗಡೆಗೆ ಮತ್ತೆ ತಿರ್ಗಾ ಹೋಗಿ ಹೊಡೆಯೋ ರೇಂಜಿಗೆ ಆಡ್ತಿದಾರಲ್ಲ, ತಪ್ಪು ಮಾಡಿರೋದು ನೀವು, ಆ ಹುಡುಗಿ ಮೇಲೆ ಎತ್ತಾಕ್ತಿರೋರು ನೀವು, ಇಡೀ ಮನೆಗೆ ಆ ಹುಡುಗಿ ಬಗ್ಗೆ ಕೆಟ್ಟದಾಗಿ ಹಬ್ಸಿರೋರು ನೀವು. ನಾಗವಲ್ಲಿ ಥರ ಆಡ್ತಿದ್ದಾಳೆ, ರಾರಾ ಅಂತ ಸಾಂಗ್ ಹಾಡ್ತಾಳೆ ಅಂತ ಹೇಳ್ಬಿಟ್ಟು ಇಡೀ ಮನೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಬಾತ್ರೂಮಲ್ಲಿ ತೋರಿಸಿದ್ದಾರೆ. ಆ ಹುಡುಗಿ ನಾಗವಲ್ಲಿ ಆದ್ರೂ ಹಾಕ್ಲಿ, ಏನಾದರೂ ಮಾಡ್ಕೊಳ್ಳಿ, ನಿಮಗೇನು ಕಷ್ಟ? ನಿಮ್ಮ ಎದುರುಗಡೆ ಬಂದು ಅಥವಾ ನಿಮ್ಮ ಬೆಡ್ ಮೇಲೆ ಬಂದು ಏನು ಕುಣಿತಾ ಇದ್ಲಾ? ಇಲ್ಲ ಅಲ್ವಾ? ನೀವು ಯಾಕೆ ಗೆಜ್ಜೆ ಶಬ್ದ ಎಲ್ಲ ಮಾಡಿದ್ದು? ಆ ಹುಡುಗಿ ಡ್ಯಾನ್ಸ್ ಮಾಡಿದ್ಲು ಅಥವಾ ಹಾಡಾಡಿದ್ಲು, ಓಕೆ, ಬಾತ್ರೂಮಲ್ಲಿ ಮಾಡ್ಕೊಂತಿಲ್ಲ, ಯಾರಿಗೂ ಡಿಸ್ಟರ್ಬ್ ಮಾಡ್ದಂಗೆ. ಗೆಜ್ಜೆ ಶಬ್ದ ಎಲ್ಲ ತಂದವಳು ಯಾವಳಿಲ್ಲಿ? ಲೈಟ್ ಎಲ್ಲ ಫ್ಲಿಕ್ರಿಂಗ್ ಆಗ್ತಿದೆ ಅಂತ ಗಿಲ್ಲಿಗೆ, ಚಂದ್ರಪ್ರಭಾಗೆ, ಅಭಿಷೇಕಿಗೆ, ಮಲ್ಲಮ್ಮಗೆ ಎಲ್ಲ ಹಬ್ಬಿಸಿದವ್ನು ಯಾರು? ಇವರೇ ಅಲ್ವಾ? ಇವರೇ ತಾನೇ ಪ್ರ್ಯಾಂಕ್ ಮಾಡಿರುವಂಥದ್ದು. ಪ್ರ್ಯಾಂಕ್ ಏನು ಮಾಡಿದ್ರು ಬೇಕು ಅಂತ ಹುಡುಗಿ ಮೇಲೆ ಕೆಟ್ಟ ಅಭಿಪ್ರಾಯ ಬರಲಿ ಮನೆಯವ್ರಿಗೆ ಅಂತ ಹೇಳ್ಬಿಟ್ಟು ಅವಳನ್ನು ಯಾರು ಮಾತಾಡ್ಸ್ಬೋದು ಅನ್ನೋದಕ್ಕೋಸ್ಕರ ಈ ಥರ ಮಾಡಿದ್ರೋ ಗೊತ್ತಿಲ್ಲ. ಬಟ್ ಹಬ್ಸಿರೋದು ಇವರೇನೆ. ಮಾಡೋದೆಲ್ಲ ಮಾಡಿ ತಿರ್ಗಾ ಹುಡುಗಿ ಮೇಲೆ ಎಗರಾಡ್ತಿದಾರಲ್ಲ, ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ಅವ್ರಿಗೆ? ಅದರಲ್ಲಿ ಹೈ ಡ್ರಾಮೆ ಬೇರೆ, ಮಾತುಗಳಂತೂ ಕೇಳಲೇಬೇಡಿ. ಈ ಡ್ರಾಮಾ ಎಲ್ಲ ಬಾತ್ರೂಮಲ್ಲಿ ಇಟ್ಕೊ ಹೋಗಿ ನೀನು, ನಮ್ಮ ಹತ್ರ ಇಟ್ಕೋಬೇಡ, ಇಡಿಯಟ್ ಇಡಿಯಟ್ ಅಂತ ಅನ್ನುವಂಥದ್ದು. ಆಮೇಲೆ ರಕ್ಷಿತಾ ಹೇಳುವಂಥದ್ದು, ನಾನು 100 ಸತಿ ಹೋಗ್ತೀನಿ ಬಾತ್ರೂಮ್ಗೆ, ಸೊ ನಿಮಗೆ ಅಂತ ಇದು ನಿಮ್ಮ ಮನೆನಾ, ನಿಮ್ಮ ವಾಶ್ರೂಮಾ ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು. ಆಮೇಲೆ ನೀವು ಎಲ್ಲಿಂದ ಬಂದಿ ಅಂತ ಗೊತ್ತು ನನಗೆ, ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅಶ್ವಿನ್ ಹೇಳ್ತಾರೆ. ನೀನು ಎಲ್ಲಿಂದ ಬಂದಿದೆ ಅಂತ ಗೊತ್ತು, ನಿನ್ನ ನೋಡಿದ್ರೆ ಗೊತ್ತಾಗುತ್ತೆ, ಇದು ನೋಡಿದ್ರೆ ಗೊತ್ತಾಗುತ್ತೆ ಅಂತ ಬ್ಯಾಕ್ ಕಡೆಗೆಲ್ಲ ಕೈ ಮಾಡಿ ತೋರಿಸಿ ಹಂಗೆ ಹೇಳ್ತಾರೆ. ಅಂದರೆ ಏನು ಅರ್ಥ ಅದ್ರದ್ದು? ಎಲ್ಲಿಂದ ಬಂದಿದ್ದಾರೆ ಅಂತಂದರೆ ಅವ್ರು ಏನು ರೀಸನಲ್ಲಿ ಮಾತಾಡ್ತಿದ್ರ ನೀವು? ದೊಡ್ಡ ಕಾಂಟ್ರವರ್ಸಿ ಆಗುತ್ತೆ ಇದು, ಹಿಂಗೆಲ್ಲ ಗಾಂಚಲಿ ಮಾತುಗಳು ಆಡಿದ್ರೆ. ಎಲ್ಲಿಗೆ ಹೋಗಿ ಮುಟ್ಟುತ್ತಾ ಗೊತ್ತಿಲ್ಲ. ಅಟ್ಲೀಸ್ಟ್ ನಾಳೆ ಪಂಚಾಯತಿ ಇದೆ, ಇದ್ರ ಬಗ್ಗೆ ಚರ್ಚೆ ಆಗುತ್ತಾ ಅಥವಾ ಇದನ್ನ ಏನಾದರೂ ಜಸ್ಟ್ ಸಿಲ್ಲಿ ಮ್ಯಾಟ್ರ್ ಅಂತ ಸುಮ್ಮನೆ ಬಿಡ್ತಾರಾ ಗೊತ್ತಿಲ್ಲ. ನನ್ನ ಪ್ರಕಾರ ಇದ್ರ ಬಗ್ಗೆ ಮಾತಾಡಬೇಕು ಗುರು, ಇಲ್ಲ ಅಂತಂದರೆ ಇವರಿಬ್ಬರದ್ದು ಜಾಸ್ತಿ ಆಗಿದೆ. ಅಕ್ಕಪಕ್ಕನ್ ಜಾಸ್ತಿ ಆಗೋಗ್ಬಿಟ್ಟಿದೆ. ಬೇರೆ ಯಾರು ಏನು ಮಾತಾಡಂಗಿಲ್ಲ. ಮೊನ್ನೆ ಕಾಕ್ರೋಚ್ ಒಂದು ವೀಕೆಂಡ್ ಎಪಿಸೋಡಲ್ಲಿ ಆ ಅಮ್ಮ ಅಂದಿದ್ದಕ್ಕೆ ಸಾಕು, ಏನು ದೊಡ್ಡದಾಗಿ ಇವಳು ಮರ್ಯಾದಸ್ತೆ ಹಾಗೆಲ್ಲ ಮಾತಾಡ್ಬಿಡಿ, ನನ್ನ ಹೆಸರು ಅಶ್ವಿನಿ ಇದೆ, ಅಶ್ವಿನಿ ಇವಳಿಗೆ ಇಡಿಯಟ್ ಅನ್ನುವಂಥದ್ದು, ಕಾರ್ಟೂನ್ ಅನ್ನುವಂಥದ್ದು, ಬೇರೆಯವರಿಗೆ ನಾಯಿಗಳು ಅನ್ನುವಂಥದ್ದು, ಮೂಳೆ ತಿಂತಾವೆ ಅನ್ನುವಂಥದ್ದು, ಮೂಳೆ ಹಿಂದೆ ಹೋಗ್ತಿದ್ದೇವೆ ಅನ್ನುವಂಥದ್ದು. ಸೊ ಇವೆಲ್ಲ ಸಂಸ್ಕೃತ ಪದಗಳ ಇವು. ಹಾ ಹಾ, ಇವ್ರು ನಿಜವಾಗ್ಲೂ ಇವ್ರನ್ನ ಸಪೋರ್ಟ್ ಮಾಡೋರು ಅಥವಾ ಇವ್ರನ್ನ ಬೆಂಬಲಿಸೋರು ಇದಾರಲ್ಲ, ಅದರಲ್ಲೂ ಹೋರಾಟಗಾರ್ತಿ ಬೇರೆ ಅಂತಾಳೆ. ಇದೇನಾ ಹೋರಾಟ ಮಾಡುವಂಥದ್ದು? ನಿಮ್ಮಂಥವ್ರಿಂದ ನಿಜವಾದ ಹೋರಾಟಗಾರರಿಗೂ ಕೂಡ ಬೆಲೆ ಇಲ್ದಂಗೆ ಆಗ್ಬಿಡುತ್ತೆ ಅಂತ ಕಚಡ ಬುದ್ಧಿ ಇದೆ. ನೋಡೋಣ ಏನು ಮಾಡ್ತಾರೆ ಅಂತ. ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.